ಸಂತೋಷದ ವಿಷಯ ಏನಂದ್ರೆ, 52ನೇ ಒಂದು ಇಂಚಗೇರಿ ಸಂಪ್ರದಾಯ ಸದ್ಗುರು ಸ್ಮರಣಾರ್ಥ ಡಿಸೆಂಬರ್ 5 ಮತ್ತು 6ರಂದು ವೈಭವ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈಗ ಒಂದು ಹಿನ್ನೆಲೆ ಇದೆ ಈ ಒಂದು ಮಠಕ್ಕೆ. ಬಾಬಾಸಾಹೇಬ್ ಮಹಾರಾಜರು, ಗಿರ್ಮಲೇಶ್ವರ ಮಹಾರಾಜರು, ಸಂಗಮೇಶ್ವರ ಮಹಾರಾಜರು, ಶಿವಪ್ರಭು ಮಹಾರಾಜರು, ಮಾಧವಾನಂದ ಪ್ರಭುಗಳು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿ, ಅಷ್ಟೇ ಅಲ್ಲ ತಮ್ಮ ಅನುಯಾಯಿಗಳನ್ನು ಅದರಲ್ಲಿ ಧುಮುಕಿ ಜೈಲಿಗೆ ಹೋಗಿ ಬಂದಂಥ ಒಂದು ಬರೇ ಒಂದು ಆಧ್ಯಾತ್ಮ ಅಷ್ಟೇ ಅಲ್ಲ, ಇವತ್ತು ಸಾಮಾಜಿಕ ತಳದ ಮೇಲೆ ಇವತ್ತಿನ ದಿವಸ ರಾಷ್ಟ್ರ ನಿರ್ಮಾಣ ಆಗಬೇಕಂತೇಳಿ ಆಚಾರ್ಯ ವಿನೋಬ ಭಾವೆಯರ ಮಹಾತ್ಮ ಗಾಂಧಿಯವರ ಸರ್ವೋದಯ ತತ್ವವನ್ನು ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿಸಲು ಅದಕ್ಕೆ 1973ರಿಂದ ಇಂದು ಕಲಬುರಗಿ ಮಹಾನಗರದಲ್ಲಿ ಇಲ್ಲಿ ಹಮ್ಮಿಕೊಂಡಿದ್ದು. ಅಷ್ಟೇ ಅಲ್ಲ, ಇವು ಕೆಲವೊಬ್ಬರು ಇಲ್ಲಿ ಕೇಳಿದರೆ ಅಂತರ್ಜಾತೀಯ ಬಗ್ಗೆ ಏನಂತೇಳಿ ಆ ಒಂದು ನಿಟ್ಟಿನಲ್ಲಿ ಅಂದ್ರೆ ನಮ್ಮ ಮನೆತನದವರು ಹೇಳಬೇಕಾಗುತ್ತೆ. ಇವತ್ತಿನ ದಿವಸ ನಮ್ಮ ಸದ್ಗುರು ಗುರುಪುತ್ರೇಶ್ವರ ಮಹಾರಾಜರು, ನಮ್ಮ ಅಣ್ಣವರು, ನಮ್ಮ ನಾಮದೇವ್ ಶಿಂಪಿ ಅಂತೇಳಿ ಬಾಸ ಕ್ಷತ್ರಿಯವರು, ನಮ್ಮ ಅಣ್ಣವರಿಗೆ ಮರಾಠ ಸಮಾಜದವರು, ನಮ್ಮ ಮನೆ ಮಿಸ್ಸಸ್ ಅವರು, ನಮ್ಮ ಹೆಂಡತಿ ಅವರು ಏನದಾರಲ್ಲ ಬಣಜಿಯವರು, ಮತ್ತು ನಮ್ಮ ಸೋದರರು ಏನದಲ್ಲ ಇಸ್ಲಾಂ ಧರ್ಮದವರು, ನಮ್ಮ ತಮ್ಮವರು ಏನದಾರ ಇನ್ನೊಬ್ಬರು ಜೈನ ಧರ್ಮದವರು, ಅಂದ್ರೆ ಹೇಳೋದು ಇನ್ನೊಬ್ಬರು ತಳವಾರವರು. ಈ ತೆರನಾಗಿ ಬರೀ ನಮ್ಮ ಒಂದೇ ಮನೆಯಲ್ಲಿ 8-10 ಲಗ್ನ ಅಂತರ್ಜಾತಿ ಅಂದ್ರೆ ಕಿಡ್ನಾಪ್ ಮಾಡ್ಕೊಂಡೆ ಅಂತೇಳಿ ಅನ್ನಲ್ಲ, ಆದ್ರೆ ಅವ್ರ ತಂದೆ ತಾಯಿಗೆ ವಿಶ್ವಾಸ ತಗೊಂಡು ಈ ಮದುಮಕ್ಕಳ ತಾಯಿ ತಂದೆ ವಿಶ್ವಾಸ ತೆಗೆದುಕೊಂಡು ಯಾವ ರೀತಿಯಾಗಿ ಅಣ್ಣ ಬಸವಣ್ಣವರು ಏನು ಶಿವಶರಣ ರಾಜ ಬಯಸಿದ್ದರು ಅದನ್ನು ಮಾದರಿಯಾಗಿ ಮಾಧವನ ಪ್ರಭುವರು ಈ ಸದ್ಯದಿರ್ತಕ್ಕಂಥ ರೇವಣಸಿದ್ದೇಶ್ವರ ಮಹಾರಾಜರು ಮುನ್ನಡೆಸ್ಕೊಂಡು ಹೊಂಟಾರ. ಅದು ಅಲ್ಲದೆ ಯಾವ ರೀತಿಯಾಗಿ ಜಗನ್ನಾಥ ಮಹಾರಾಜರು ಪ್ರತಿಯೊಂದು ಓಣಿ ಓಣಿಗೆ ಇವತ್ತು ಸ್ಲಮ್ ಬೋರ್ಡ್ ಇರಲಿ ಅಥವಾ ಬಲ್ಲಿದವರು ಇರಲಿ, ಅಲ್ಲಿ ಹೋಗಿ ಅವರು ಯಾವಾಗಲೂ ಖಾದಿ ವಸ್ತ್ರ, ಜಗನ್ನಾಥ ಮಹಾರಾಜರು ಖಾದಿ ಉಡುಪು ಸಾದಾ ಕೌದಿ ಮೇಲೆ ಕೊಂಡ್ರವರು, ಎಲ್ಲರೂ ನೋಡಿ ಸಮರ್ಪಕವಾಗಿ ಅವ್ರು ಏನು ಸ್ವೀಕಾರ ಮಾಡ್ತಾರೆ, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನುವಂಥದ್ದನ್ನು ಸದುದ್ದೇಶಿಟ್ಟುಕೊಂಡು ಅವರ ಏನು 2004ರಲ್ಲಿ ಆಶ್ರಮವನ್ನು ನಿರ್ಮಾಣ ಮಾಡಿದ್ರು ಜ್ಞಾನಯೋಗಾಶ್ರಮ. ಇವತ್ತಿನ ದಿವಸ ಅವರ ಶಿಲಾ ಮಂಟಪದಲ್ಲಿ ಇವತ್ತಿನ ದಿವಸ ಅವರ ಮೂರ್ತಿ ಪ್ರತಿಷ್ಠಾಪನೆಯು ಕೂಡ ಇವತ್ತು ಅದ್ಧೂರಿಯಾಗಿ ಮಾಡಬೇಕಂತೇಳಿ ನಮ್ಮ ಎಲ್ಲ ಕಮಿಟಿಯವರು ಸದಸ್ಯರು ಕೂಡ್ಕೊಂಡು ಈ ಒಂದು ಕಲಬುರಗಿ ನಾಡಿನ ಶರಣರಲ್ಲಿ ಯಾವ ರೀತಿಯಾಗಿ ಶರಣರು, ಸಂತರು, ಮಹಂತರು, ಸೋಫಿ ಸಂತರು, ಬುದ್ಧರು ಏನಂತ ನಾಡಿನೊಳಗೆ ನಾವು ನೀವೆಲ್ಲ ಕಡೆ ಆಧ್ಯಾತ್ಮದ ಕಡೆಗೆ ಹೋಗುವಂಥ ಬುದ್ಧಿ ಆ ಸದ್ಗುರುಗಳು ದಯಪಾಲಿಸಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದು. ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕ ಏಕೀಕರಣ ಪ್ರಶಸ್ತಿ ಪಡೆದಿರುವಂಥ ಏನು ಚಡಚಣ ತಾಲೂಕಿನ ಇಂಚಗೇರಿ ಮಠ ಏನಿದೆ, ಆ ಮಠದ ಸಂಪ್ರದಾಯವನ್ನು ಕಲಬುರಗಿಯಲ್ಲಿ ಅನೇಕರು, ಅಂದರೆ ಜಿ.ಬಿ. ಮಂಗಳಗಟ್ಟಿಯವರಾಗಿ, ಆಮೇಲೆ ದತ್ತಾತ್ರೇಯ ಹಾಸಿಲ್ಕರು ಮತ್ತು ಅವ್ರ ಮಂತಂದವರು ಬಹಳ ವರ್ಷಗಳಿಂದ ಈ ಒಂದು ಸಂಪ್ರದಾಯವನ್ನು ಈ ಕಲ್ಯಾಣ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ.
ಆ ಒಂದು ಮಠದ ಮುಖ್ಯ ಉದ್ದೇಶ ಏನಿತ್ತಂತಂದರೆ, ಏನು ಕರ್ನಾಟಕ ಅಖಂಡ ಕರ್ನಾಟಕ ಮಾಡಬೇಕಾಗಿತ್ತು. ಆ ಅಖಂಡ ಕರ್ನಾಟಕ ಸಲುವಾಗಿ ಏನು ಗೋವಾ ಚಳವಳಿ ನಡೀತು. ಆ ಗೋವಾ ಚಳವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಆ ಮಾಧವಾನಂದ ಪ್ರಭುಜಿಗಳು. ಅವರ ಆದಿಯಾಗಿ ಜಗನ್ನಾಥ ಮಹಾರಾಜರು, ಆಮೇಲೆ ಈಗಿರ್ತಕ್ಕಂಥ ರೇವಣಸಿದ್ದೇಶ್ವರ ಮಹಾರಾಜರು ಎಲ್ಲರೂ ಸೇರಿ ಆ ಒಂದು ಆ ಸಂಪ್ರದಾಯವನ್ನು ಕರ್ನಾಟಕದ ಬೆಂಗಳೂರಿನಲ್ಲಿ ಮತ್ತು ಕಲಬುರಗಿಯಲ್ಲಿ ಮತ್ತು ಉತ್ತರ ಪ್ರದೇಶದಲ್ಲಿರ್ತಕ್ಕ ಗೋವಾದಲ್ಲಿ, ಸಾರಿ ಗೋವಾ ರಾಜ್ಯದಲ್ಲಿ, ಆಮೇಲೆ ಉತ್ತರ ಪ್ರದೇಶದ ಆಗ್ರಾದಲ್ಲಿ ಎಲ್ಲ ಕಡೆಗೂ ಕೂಡ ಬ್ರಾಂಚಸ್ ಇವೆ. ನಮ್ಮ ಕರ್ನಾಟಕದಲ್ಲಿ ನಾವು ಕಲಬುರಗಿಯಲ್ಲಿ 2003ರಲ್ಲಿ ಸಮಾನ ಮನಸ್ಕರು ಮತ್ತು ಸಂಪ್ರದಾಯಸ್ಥರು ಎಲ್ಲರೂ ಸೇರಿ ಇಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಸರ್ವಧರ್ಮ ಸಮನ್ವಯ ಆಧ್ಯಾತ್ಮ ಕೇಂದ್ರ ಅಂತಕ್ಕಂಥ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ. ಒಂದು 4 ಜನರು ಆ ಜಾಗವನ್ನು ದಾನ ಮಾಡಿಕೊಟ್ಟ ನಂತರ ನಮ್ಮ ಏನು ಕಲಬುರಗಿಯ ಸುಪ್ರಸಿದ್ಧ ಏನು ದಾಸೋಹ ಪೀಠಾಧಿಕಾರಿಗಳಾದಂಥ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಬಂದು ಆ ಒಂದು ಮಠದ ಉದ್ಘಾಟನೆಯನ್ನು ಮಾಡಿದರು. ಚಂದ್ರಶೇಖರ್ ಪಾಟೀಲ್ ರೇವೂರವರಿದ್ದರು. ಈಗ ಅಲ್ಲಿ ಕಲ್ಯಾಣ ಮಂಟಪ ಆಗಿದೆ. ಜನರಿಗೆ ಊಟದ ವ್ಯವಸ್ಥೆ, ಕಾರ್ಯಕ್ರಮಗಳು, ಆಮೇಲೆ ಹುಣ್ಣಿಮೆ ಕಾರ್ಯಕ್ರಮಗಳು ಪ್ರತಿಯೊಂದು ವರ್ಷ ಈ ರೀತಿಯಾದಂಥ ಕಾರ್ಯಕ್ರಮಗಳು ನಡೀತವೆ. ನಾವು ಇದೇ ಡಿಸೆಂಬರ್ 5 ಮತ್ತು 6ರಂದು ಕಾರ್ಯಕ್ರಮವನ್ನು ಮತ್ತೆ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ನಾವು ಹೊರಟಿದ್ದೇವೆ. ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಇರ್ತದೆ. ಸಂಜೆ 3 ಗಂಟೆಗೆ ಮೆರವಣಿಗೆ ಇದೆ. ಶರಣಬಸವೇಶ್ವರ ದೇವಸ್ಥಾನದಿಂದ ಹೊರಟು ಇಂಚಗೇರಿ ಮಠ ತಲುಪ್ತಿದೆ. ಆಮೇಲೆ ಸಾಯಂಕಾಲ 5 ಗಂಟೆಗೆ ಜಗನ್ನಾಥ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ. ಆಮೇಲೆ ಸಾಯಂಕಾಲ ಭಜನೆ ಇದೆ. ಮತ್ತು ಮರುದಿನ ಅಂದರೆ 6ನೇ ತಾರೀಕಿಗೆ ಬೆಳಗ್ಗೆ 10:30 ಸುಮಾರಿಗೆ ಸಮಾರೋಪ ಸಮಾರಂಭ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ದತ್ತಾತ್ರೇಯ ಪಾಟೀಲ್ ರೇವೂರವರು, ಅಲ್ಲಂಪ್ರಭು ಪಾಟೀಲ್ ಶಾಸಕರು, ಆಮೇಲೆ ಬಸವರಾಜ್ ಮತ್ತಿಮೂಡು ಶಾಸಕರು ಆದಿಯಾಗಿ ಎಲ್ಲ ಧರ್ಮದ ಗುರುಗಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಅತ್ಯಂತ ಒಂದು ಅರ್ಥಗರ್ಭಿತವಾದಂಥ ಒಂದು ಕಾರ್ಯಕ್ರಮ. ಇಲ್ಲಿ ಜಾತ್ಯತೀತತೆಗೆ ಹೆಸರು ಆಗಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಜಾತಿ ಭೇದ ಇಲ್ಲ. ಆಮೇಲೆ ಅಂತರ್ಜಾತಿ ವಿವಾಹಗಳು ನಡೆಸ್ತಕ್ಕಂಥದ್ದು ಒಂದು ಮೂಲ ಪರಂಪರೆ ಆಗಿರೋದ್ರಿಂದ ಆ ಒಂದು ಸಂಪ್ರದಾಯವನ್ನು ನಾವು ಕೂಡ ಕಲಬುರಗಿಯಲ್ಲಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕಾಗಿ ತಮ್ಮ ಮುಖಾಂತರ ನಾವು ಕೇಳಿಕೊಳ್ಳೋದಿಷ್ಟೇ, ಈ ಒಂದು ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ.
ಸರ್, ಅಂತರ್ಜಾತಿ ಮದುವೆ ಅಲ್ಲಿ ಆಗುತ್ತೆ.
ಅದು ಕಾರ್ಯಕ್ರಮ ಇಟ್ಟರೆ
ಅಂತರ್ಜಾತಿ ವಿವಾಹಿತರ ಕಾರ್ಯಕ್ರಮ ಯಾವಾಗಲೂ ನಡೀತಾ ಇರ್ತವೆ, ಸಾಮೂಹಿಕ ವಿವಾಹಗಳು ನಡೀತವೆ.
ಈ ಕಾರ್ಯಕ್ರಮ.
ಈ ಕಾರ್ಯಕ್ರಮದಲ್ಲಿಲ್ಲ, ಈ ಕಾರ್ಯಕ್ರಮದಲ್ಲಿಲ್ಲ. ಆಗೇನಾದರೂ ಗೊತ್ತಾದವರು ಬಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಅಂತರ್ಜಾತಿ ವಿವಾಹಗಳನ್ನು ಮಾಡ್ತೀವಿ.
ಉದ್ದೇಶ
ಈಗಾಗಲೇ ಜಯಧರ ಶೃಂಗೇರಿ ಅವರ ಅಣ್ಣನ ಮಗಂದು ಮದುವೆನೂ ಮಾಡಿದ್ದೀವಿ ನಾವು, ಅಲ್ಲಿ ಅಂತರ್ಜಾತಿ ವಿವಾಹ ಮಾಡಿದ್ವಿ. ಮತ್ತು ಬೇರೆ ಬೇರೆಯವರು ಬಂದರೂ ಕೂಡ ಅಂತರ್ಧರ್ಮೀಯ ವಿವಾಹಗಳನ್ನು ಮಾಡಿದ್ದೀವಿ. ಸ್ವತಃ ನಮ್ಮ ಮಠದ ಗುರುಗಳು ಮುಸ್ಲಿಂ ಅವ್ರಿಗೆ ಕೊಟ್ಟು ಮದುವೆ ಮಾಡಿದ್ದು ಉದಾಹರಣೆ ಇದೆ. ಆಮೇಲೆ ಅದು ಲಿಂಗಾಯತ ಮಠನೇ ಇದೆ. ಬಸವಣ್ಣನವರ ಆದಿಯಾಗಿ ರಾಮದಾಸ್ ಗುರುಗಳು ಮಹಾರಾಷ್ಟ್ರದ ಏನು ಸಂತರೇನಿದ್ದಾರೆ, ಆ ಸಂತರ ಒಂದು ಸಂಪ್ರದಾಯದಂತೆ ಈ ಕಾರ್ಯಕ್ರಮ ನಡೀತದೆ. ಅಲ್ಲಿ
ಅಂತರ್ಜಾತಿ ವಿವಾಹಕ್ಕೆ ಯಾವ್ಯಾವ ಮಾನದಂಡಗಳು ಏನಾದರೂ ಇದೆಯಾ?
ಅಂತರ್ಜಾತಿ ವಿವಾಹಕ್ಕೆ ಯಾವುದೇ ಮಾನದಂಡನೇ ಇಲ್ಲ. ಅದು ಬಂದು ಮಾನದಂಡನೆ ಅಂತಂದರೆ ಜಾತಿ ಅಷ್ಟೇ. ಆ ಜಾತಿ ಕಾರಣಕ್ಕಾಗಿ ವಿರೋಧ ಆಗ್ತವೆ, ಮರ್ಯಾದೆ ಹತ್ಯೆಗಳಾಗ್ತವೆ. ಆದರೆ ಅವರು ಸ್ವತಃ ಅವರು ಇಬ್ಬರು ಒಪ್ಪಿದರೆ ಯಾವುದೂ ಸಮಸ್ಯೆಗಳಾಗಲ್ಲ. ಈ ಕಾನೂನೇ ಅವ್ರಿಗೆ ರಕ್ಷಣೆ ಕೊಟ್ಟು ಮದುವೆ ಮಾಡ್ಬೇಕಂಥದ್ದು ನಮ್ಮ ಸಂವಿಧಾನದಲ್ಲಿದೆ.